ನಾವು ಮಾತಾಡಕ ನೀವ್ ರಾತ್ರಿ ಗೊತ್ತಿದೆ ಜಮೀನಿನಲ್ಲ ಒಡೆಯೋದು ಜಮೀನಿನೆಲ್ಲ ಒಡೆಯೋದು ರಾತ್ರಿ ರಾತ್ರಿ ವಾಪಸ್ ಕೊಡೋದು ಗೊತ್ತಿದೆ ನಮಗೂ ನೀವು ಸ್ವಲ್ಪ ಅರ್ಥ ಮಾಡ್ತಾರೆ ಜವಾಬ್ದಾರಿ ಸರ್ ನಿಮ್ಮ ಯಾವುದೋ ಕಾಲದಲ್ಲಿ ದಾನ ಬಂದಿದ್ದು ಅಲ್ಲೆಲ್ಲದನ್ನ ನಮ್ಗೆ ವಾಪಸ್ ಕೊಡಿ ಅಂತ ನಾವು

ರಾತ್ರಿ ರಾತ್ರಿ ಹೇಳ್ರಿ ಅಲ್ಲಿ ನೀವು ಸಭಾ ನಾಯಕರಾಗಿ ಹೇಳ್ರಿ ನಿಮ್ಮವ್ರಿಗೆ ಗುತ್ತಿ ಹೇಳ್ರಿ ತಗ್ಗಲ್ಲ ಬಗ್ಗಲ್ಲ ರಾತ್ರೋ ರಾತ್ರಿ ಜಮೀನುಗಳೆಲ್ಲ ಒಡೆಯೋದು ಜಮೀನುಗಳೆಲ್ಲ ಒಡೆಯೋದು ರಾತ್ರೋ ರಾತ್ರಿ ವಾಪಸ್ ಕೊಡೋದು ಗೊತ್ತಿಲ್ಲ ನಮಗೋದು ಜಮೀನುಗಳು ಲೂಟಿ ಮಾಡೋರು ಜಮೀನುಗಳು ಲೂಟಿ ಮಾಡೋರು ರಾತ್ರೋ ರಾತ್ರಿ ಜಮೀನು ಲೂಟಿ ಮಾಡೋದು ಬೆಳಗ್ಗೆ ವಾಪಸ್ ನಾಯಕರು ಕೂತ್ಕೊಳ್ಳಿ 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 ನೀವು ಕೂತ್ಕೊಳ್ಳಿ ಕೊಡ್ಬೇಕು ಅಂತ ನೋಡಿ ನೀವುಗಳು ಅವ್ರು ಮಾತನಾಡ್ಬೇಕಾದ್ರೆ ಕೇಳ್ತಾ ಇದೀರಿ ನೋಟ್ ಮಾಡ್ಕೊಳ್ಳಿ ನೋಟ್ ಮಾಡ್ಕೊಳಿ ಅದು ಕೌಂಟರ್ ಮಾಡಿ ಕೌಂಟರ್ ಮಾಡೋದು ಬೇಡ ಅಂತ ಯಾರು ಹೇಳೋದಿಲ್ಲ ಆದ್ರೆ ಮಾತನಾಡ ಅವ್ರಿಗೆ ಪೂರ್ಣ ಮಾಡೋದಕ್ ಬಿಡಿ ಈಗೇನು ಅಂತ ಹೇಳಿದ್ರೆ ನಿಲುವಳಿ ಸೂಚನೆ ನೋಡಿ ಮಂತ್ರಿಗಳು ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀವು ಜವಾಬ್ದಾರಿ ಸ್ಥಾನದಲ್ಲಿ ಇರೋ ಇಟ್ ಈಸ್ ನಾಟ್ ರೈಟ್ ನೀವು ಪ್ರತಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ ನೀವು ಮಂತ್ರಿ ನೀವು ಮಂತ್ರಿ ಇದ್ದೀರಿ ನೀವು ಅರ್ಥ ಮಾಡ್ತೀವಿ ಉತ್ತರ ಕೊಡೋ ಸ್ಥಾನದಲ್ಲಿರೋ ಅಂತವ್ರು ನೀವು ನೀವು ಉತ್ತರ ಉತ್ತರ ಕೊಡಲ್ಲ ಹಿಂಜಡಿದ್ರು ನೀವು ನಿಲ್ಲ ಸರಿಯಲ್ಲ ಕೂತ್ಕೊಳ್ಳಿ ನೋಟ್ ಮಾಡಿ ನೋಟ್ ಮಾಡಿ ನೋಟ್ ಮಾಡ್ಕೊಳ್ಳಿ ನೋಟ್ ಮಾಡ್ಕೊಂಡು ನೀವೇ ಉತ್ತರ ಕೊಡಿ ನೀವು ಉತ್ತರ ಕೊಡಿ ಆಮೇಲೆ ಹಿರಿಯರ ಸದನ ಚಿಂತಕರ ಚಾವಡಿ ಇಲ್ಲಿ ಚರ್ಚೆ ಆದಾಗ ಸಮಸ್ಯೆಗೆ ಪರಿಹಾರ ಬರ್ತಕ್ಕಂಥ ಆಗ್ಬೇಕು ಇಲ್ಲಿ ಭಾಷಣ ಮಾಡಿ ಈಗಾಗಲೇ ಕರ್ನಾಟಕ ರಾಜ್ಯದಂತ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಇನ್ನೊಂದಷ್ಟು ಭಯದ ವಾತಾವರಣ ಸೃಷ್ಟಿ ಆಗಬಾರದು ಸಮಸ್ಯೆಗೆ ಪರಿಹಾರ ಇರಬೇಕಾದ್ರೆ ಆ ರೀತಿ ಭಾಷಣ ಇಲ್ಲಿ ಚಿಂತಕರ ಚಾವಡಿ ಅಂತ ಹೇಳ್ಸ್ಕೊಳ್ಳೋದು ಯಾಕೆ ನಾವು ಎಲ್ಲರೂ ಅದನ್ನ ಅರ್ಥ ಮಾಡ್ಕೊಂಡ್ರೆ ಇಲ್ಲಿ ಏನು ಸಮಸ್ಯೆ ಇರೋದಿಲ್ಲ ಹರಿಪ್ರಸಾದ್ ಅದಕ್ಕೋಸ್ಕರ ಘನತೆಯನ್ನ ಇದು ಅರ್ಥ ಮಾಡ್ತೀವಿ

ಈ ಒಂದು ಕಡತದ ಒಳಗಡೆ ಸೇರಿಸ್ಬಾರಂ ವಿಚಾರಗಳನ್ನ ಮಾತನಾಡಿದ್ರೆ ಪಾರ್ಲಿ ಅಂದ್ರೆ ಸ್ಟಾಪ್ ಮಾಡಬಹುದು ಅದರ್ವೈಸ್ ಅವ್ರು ಮಾತನಾಡೋದು ನೀವೇನ್ ಮಾಡಬೇಕು ನೀವು ಅದ್ ಕಿರಂಥದ ಸಮರ್ಥವಾಗಿದ್ದೀರಿ ಆಡಳಿತ ಪಕ್ಷ ಅದಕ್ಕೆ ಸಮರ್ಥವಾಗಿ ಕೌಂಟರ್ ಮಾಡಕ್ ಶಕ್ತಿ ಇದೆ ಆಗಿದ್ದಾಗ ಯಾಕದ ಮಾತನಾಡಲಿ ನೋಡಿ ವಿರೋಧ ಪಕ್ಷದವರು ಮಾತನಾಡುವಂತದನ್ನ ಕೇಳಿ ಅದ್ರಲ್ಲಿ ಏನಾದ್ರು ಇದ್ರೆ ಪಾಯಿಂಟ್ ಆಫ್ ಆರ್ಡರ್ ತನ್ನಿ ಹರಿಪ್ರಸಾದ್ ನೀವು ಪಾಯಿಂಟ್ ಆಫ್ ಆರ್ಡರ್ ತನ್ನಿ ಪಾಯಿಂಟ್ ಆಫ್ ಆರ್ಡರ್ ಒಳಗಡೆ ಇದೆ ಅಂದ್ರೆ ಅದನ್ನ ಅವರಿಗೆ ಮಾತನಾಡೋದಕ್ಕೆ ಅವಕಾಶನ ಅದರ್ ರೈ ನಾವು ಪಾಯಿಂಟ್ ಆಫ್ ಆರ್ಡರ್ ತರದಲ್ಲ ನೀವು ಕೇಳ್ತೀರಿ ಅಂದ್ರೆ ಆಗಲ್ಲ ಇದು ಮೇಲ್ಮನೆ ಈ ಒಂದು ನೀ ನಿಲುವಳಿ ಸೂಚನೆಗೆ ನೀವು ಸಹಿ ಮಾಡಿದೀರಿ ನಿಮ್ಗೆಲ್ರಿಗೂ ಅವಕಾಶ ಕೊಡ್ತೀನಿ ನಿಮ್ಗಳಿಗೂ ಆಡಳಿತ ಪಕ್ಷದವರಿಗೂ ಖಂಡಿತವಾಗ್ಲು ಇದರಿಂದ ತಪ್ಪಿಸುವಂತ ಪ್ರಶ್ನೆ ಇಲ್ಲ ಆದ್ರೆ ನೀವು ಆಪೋಸಿಷನ್ ಲೀಡರ್ ಕೆಲಸ ಮಾಡಿದವರು ಸೊ ಮಾತನಾಡಬೇಕಾದ್ರೆ ಬಗ್ಗೆ ಇಂಟರ್ಫಿಯರ್ ವಿರೋಧ ಪಕ್ಷದ ನಾಯಕರಲ್ಲಿ ನನ್ನ ಮನವಿ ಮಾಡಿ ನೀವು ಚರ್ಚೆ ಮಾಡುವಾಗ ಒಂದು ಸಂದೇಶ ಕೂಡ ಭಯದ ವಾತಾವರಣ ಸೃಷ್ಟಿ ಮಾಡಬೇಡಿ ಸಮಸ್ಯೆನ ಪರಿಹಾರ ಮಾಡ್ಲಿಕ್ಕೆ ಏನ್ ಹೇಳ್ಬೇಕು ಅದನ್ನ ಹೇಳಿ ಅದಕ್ಕೆ ನಾವು ಮಾತಾಡ್ತೀವಿ ಮಾತನಾಡಿ ಓಕೆ ಮಾತನಾಡಿ ಮಾತನಾಡಿ